ಜೈ ಬೋಲೋ ಭಾರತ್ ಮಾತಾ ಕಿ. ಸನಾತನ ಧರ್ಮಕ್ಕೆ, ಅಖಂಡ ಸನಾತನ ಧರ್ಮಕ್ಕೆ. ವಿಷಯ ಈಗ ಎಲ್ಲ ಹಿಂದೂ ಬಾಂಧವರಿಗೆಲ್ಲ ವಂದಿಸ್ತಾ, ಕೋ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೀದರ್, ತೀರ್ಥಹಳ್ಳಿ, ಸಾಗರ, ಅದೇ ರೀತಿ ಧಾರವಾಡ ನಾಲ್ಕು ಪ್ಲೇಸ್ಗಳಲ್ಲಿ ಸಿ ಇ ಟಿ ಬರಲಿಕ್ಕೆ ಹೋಗ್ತಾ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಕೊಟ್ಟು ಆ ಜನಿವಾರ ಕಟ್ ಮಾಡೋದಾಗಲಿ, ಅದೇ ರೀತಿ ಆ ಜನಿವಾರ ಕಟ್ ಮಾಡೋಕೆ ಅವಕಾಶ ಕೊಡದೇ ಇರತಕ್ಕಂಥ ಬೀದರ್ನ ಹುಡುಗನಿಗೆ ಮನೆಗೆ ವಾಪಸ್ ಕಳಿಸಿದ್ದಾರೆ. ಎಕ್ಸಾಮ್ ಬರೆಯೋಕೆ ಅವಕಾಶ ಕೊಟ್ಟಿಲ್ಲ. ಇವರೆಲ್ಲ ಹೇಳ್ತಾ ಇದ್ರು ನಮ್ಮ ಹಿರಿಯರು, ಅವ್ರಿಗೆ ಅವಕಾಶ ಕೊಡಬೇಕು, ಅವ್ರಿಗೆ ಮತ್ತೆ ಒಂದು ಚಾನ್ಸ್ ಕೊಡಬೇಕು ಅಂತ. ಆ ಚಾನ್ಸ್ ಕೊಡೋಕ್ಕಿಂತ ಮುಂಚಿತವಾಗಿ ಇನ್ನು ಫ್ಯೂಚರಲ್ಲಿ ಇಂಥ ಸಣ್ಣ ಘಟನೆಗಳು ನಡೆಯದಂತೆ ನಮ್ಮ ಸರ್ಕಾರ ನಮಗೆ ಹಾಮಿ ಕೊಡೋವರೆಗೂ ನಮ್ಮ ನಮ್ಮ ಉಗ್ರ ಹೋರಾಟ ನಿಲ್ಲೋದಿಲ್ಲ, ಇದನ್ನ ಇನ್ನೂ ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಂಗೆ ಗಂಟ್ಲು.
ಆಯ್ತು.